SUNADHA FAMILY CHANNELಗೆ ಸ್ವಾಗತ. ನಾನು ಡಯಾನಾ. ಇದು Bangalore Airport ವಿಡಿಯೋ. ನಮ್ಮ ದೊಡ್ಡಮ್ಮ ಊರಿಂದ ಬಂದಿದ್ದರು, ಅವರು airport ನೋಡಬೇಕು ಅಂತ ಹೇಳಿದರು. ಹಾಗಾಗಿ ಅವರನ್ನು ಏರ್ಪೋರ್ಟಿಗೆ ಕರ್ಕೊಂಡು ಬಂದಿದ್ವಿ. ಆವಾಗ ಮಾಡ್ಕೊಂಡಿರ್ತಕ್ಕಂಥ ವೀಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಅವ್ರನ್ನ ಡೈರೆಕ್ಟಾಗಿ ನಾವು ಟರ್ಮಿನಲ್ 2ಗೆ ಕರ್ಕೊಂಡು ಬಂದಿದ್ವಿ. ಹೊಸ airport ಅಲ್ವಾ, ಅದನ್ನು ಫಸ್ಟ್ ತೋರಿಸೋಣ ಅಂತ. ನಾವು 4:30 5 o'clock ಎಲ್ಲ ಅಲ್ಲಿ ಇದ್ದಿದ್ದು. ಸೊ ಲೈಟ್ಸ್ ಏನು ಆನ್ ಮಾಡಿರಲಿಲ್ಲ. ವಿತೌಟ್ ಲೈಟ್ಸ್ ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು airport. ಸಾಕಷ್ಟು ಬಾರಿ ನಾನು ಏರ್ಪೋರ್ಟ್ಗೆ ಬಂದಿದ್ದೀನಿ, ಆದರೆ ಪ್ರತಿ ಸರಿ ಬರಬೇಕಾದ್ರೂ ಫಸ್ಟ್ ಟೈಮ್ ಬರ್ತಾಯಿದ್ದೀನಿ ಮತ್ತು ಅದೇ ಎಕ್ಸೈಟ್ಮೆಂಟ್ ಇರುತ್ತೆ. ಅದೇನೋ ಗೊತ್ತಿಲ್ಲ, ಎಷ್ಟು ಸರಿ ಓಡಾಡಿದ್ರೂ ನನಗೆ ಫಸ್ಟ್ ಟೈಮ್ ಬಂದ ಫೀಲೇ ಮತ್ತು ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ದೊಡ್ಡಮ್ಮ ಕೂಡ airport ನೋಡಿ ತುಂಬಾ ಖುಷಿಪಟ್ಟರು, ಇಷ್ಟು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಮತ್ತೊಂದು ಅಂದರೆ ಅಲ್ಲಿ ಅವ್ರೇನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಆ ಏರ್ಪೋರ್ಟಲ್ಲಿ, ನಾನು ಅಂದ್ಕೊಂಡಿದ್ದೆ ಅದು ಅಯನ್ ಅಥವಾ ಬೇರೆ ಯಾವುದೋ ಮೆಟಲ್ ಯೂಸ್ ಮಾಡಿ ಮಾಡಿರೋದು ಅಂತ. ಆಮೇಲೆ ಗೊತ್ತಾಯಿತು ನನಗೆ ಅದೊಂದು ಕೈಂಡ್ ಆಫ್ ವುಡನ್ ಮೆಟೀರಿಯಲ್ನ ಯೂಸ್ ಮಾಡಿ ಮಾಡಿದ್ದಾರೆ. ಅದೊಂದು ನೋಡಿ ಹತ್ರದಿಂದ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಅದನ್ನು ಬೇರೆ ಯಾವುದೋ ಮೆಟಲ್ದೇನೋ ಅಂದ್ಕೊಂಡ್ಬಿಟ್ಟಿದ್ದೆ. ವರ್ಲ್ಡಲ್ಲೇ ತುಂಬ beautiful airport ನಮ್ಮ ಬ್ಯಾಂಗ್ಳೂರ್ದು ಅಂತ ಹೇಳ್ತಾರೆ. ಇಂಥ airport ತೋರ್ಸೋದಕ್ಕೆ ಒಂದು ಹೆಮ್ಮೆ ಮತ್ತು ನೋಡೋದಕ್ಕೂ ಖುಷಿ ಅಲ್ವಾ. ಅಲ್ಲೇ ಏರ್ಪೋರ್ಟಲ್ಲಿ ಸ್ವಲ್ಪ ಹಾಗೆ ವಾಕ್ ಮಾಡಿಬಿಟ್ಟು, ಈವ್ನಿಂಗ್ ಆಗಿರೋದ್ರಿಂದ ಅಲ್ಲೇ ಒಂದು ಕಾಫಿನೂ ಕುಡಿದ್ಬಿಟ್ಟು ಅಲ್ಲೇ ಸ್ವಲ್ಪ ಹಾಗೆ ಸುತ್ತಾಡಿದ್ವಿ. ಈವ್ನಿಂಗ್ ಆಗಿದ್ದರಿಂದ ಸನ್ಸೆಟ್ ಆಗ್ತಾಯಿತ್ತು ಆ ಟೈಮ್ನಲ್ಲಿ. ನೋಡಿ, ಸೂರ್ಯ ನಿನ್ನ ಕ್ಯಾಮ್ರಕ್ಕೆ ಪೋಸ್ ಕೊಡ್ತೀನಿ ಅಂತ ಹೇಳಿ ಹಾಗೆ ಇಣುಕ್ ನೋಡಿದ ಹಾಗೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಅಲ್ಲಿ ದೊಡ್ಡಮ್ಮ ಅಲ್ಲಿ ಚಿಕ್ಕ ಪುಟ್ಟ ಹೂಗಳನ್ನೆಲ್ಲ ಬೆಳೆಸಿದ್ರು ಅಲ್ವಾ, ಗಾರ್ಡನ್ ನೋಡಿಬಿಟ್ಟು ಭಾಳನೇ ಖುಷಿಪಟ್ಟರು. ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಕ್ಲೆನ್ಲಿನೆಸ್ ಇತ್ತಪ್ಪ. ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದರು ಆ ಪ್ಲೇಸ್ನೆಲ್ಲ ಅಂದರೆ ಭಾಳ ಖುಷಿ ಆಗ್ತಾಯಿತ್ತು ನೋಡೋದಕ್ಕೆ. ಯಾವ ಒಂದು ಪ್ಲೇಸ್ನೂ ಅವ್ರು ಹಾಗೆ ಖಾಲಿ ಬಿಟ್ಟಿರಲಿಲ್ಲ. ಎಲ್ಲ ಕಡೆ ಫ್ಲವರ್ಸ್ ಇರ್ಬೋದು, ಪಾಟ್ಸ್ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಡೆಕೋರೇಟ್ ಮಾಡಿಟ್ಟಿದ್ರು. ನೋಡಿ ಮೇಲೂ ಕೂಡ ಹಾಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದ್ರ ಮಧ್ಯೆ ನನಗೆ ಈ ಮಾಪಿಂಗ್ ಮೆಷಿನ್ ತುಂಬ ಇಷ್ಟ ಆಯಿತು. ಅದನ್ನು ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಬಹಳ ಖುಷಿ ಅನಿಸ್ತಿದ್ದು ನೋಡೋದಕ್ಕೆ, ಎಷ್ಟು ಕ್ಲೀನ್ ಮಾಡ್ತಾ ಇದೆ ನೋಡಿ. ಇಲ್ಲಿಂದ ನಾವು ಡೈರೆಕ್ಟಾಗಿ ಟರ್ಮಿನಲ್ 1ಗೆ ಹೋದ್ವಿ. ಕಾರಣ ಇಲ್ಲಿ ಲೈಟ್ ಹಾಕಿದ್ಮೇಲೆ ಮತ್ತೆ ರಿಟರ್ನ್ ಬರೋಣ ಅಂದ್ಬಿಟ್ಟು. ಅಲ್ಲಿ ಬಸ್ಸಸ್ ಓಡಾಡ್ತಾ ಇರುತ್ತೆ. ಟರ್ಮಿನಲ್ 1 to 2ಗೆ, 2 ಇಂದ 1ಗೆ ಬಸ್ಸಸ್ಗಳು ಓಡಾಡ್ತಾ ಇರುತ್ತೆ ಮತ್ತು ಫ್ರೀ ಕೂಡ. ನಾವು ಅದನ್ನು ಆ ಬಸ್ನಲ್ಲಿ ಟರ್ಮಿನಲ್ 1ಗೆ ಹೋದ್ವಿ. ನೋಡಿ, ಇದೇ ಟರ್ಮಿನಲ್ 1. ದೊಡ್ಡಮ್ಮನಿಗೆ ತೋರಿಸ್ತಾ ಇದ್ದೀನಿ, ದೊಡ್ಡಮ್ಮ ನೋಡಿ ಇದು ಟರ್ಮಿನಲ್ 1 ಅಂತ. ಇಲ್ಲಿ ಸಾಕಷ್ಟು ಜನ ಇದ್ದರು, ಅಲ್ಲಿ ಸ್ವಲ್ಪ ಜನ ಕಡಿಮೆ ಇದ್ದರು. ದೊಡ್ಡಮ್ಮಂಗೆ ನೋಡಿ ಖುಷಿ ಆಯಿತು, ಓಹೋ ಇಲ್ಲಿ ತುಂಬ ಜನ ಇದ್ದಾರಲ್ಲ ಅಂತ ಅವ್ರು ಹೇಳ್ತಾಯಿದ್ರು.
ನಾವು ಬಸ್ನಲ್ಲಿ ಬಂದ್ವಿ ಟರ್ಮಿನಲ್ 2 ಇಂದ ಟರ್ಮಿನಲ್ 1ಗೆ ಅಂತ ಹೇಳಿದ್ನಲ್ಲ, ಆ ಬಸ್ ಇದೇನೆ. ಫ್ರೀ ಇರುತ್ತೆ ಆ್ಯಕ್ಚುಲಿ. ಮತ್ತು ಬಸ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಏರ್ಪೋರ್ಟ್ನಲ್ಲಿ ಸ್ವಲ್ಪ ಓಡಾಡಿದ್ವಿ. ಸಂವಿಧಾನ ಕೆಲವು ಶಾಪಿಂಗ್ ಪೆಂಡಿಂಗ್ ಇಟ್ಕೊಂಡಿದ್ಲು ಏರ್ಪೋರ್ಟ್ನಲ್ಲೇ ಮಾಡಬೇಕು ಅಂತ. ಅದೇನೇನೋ ಚಾಕ್ಲೇಟ್ಸು, ಕೆಲವು ಬುಕ್ಸ್ನೆಲ್ಲ ಅಲ್ಲಿ ಪರ್ಚೇಸ್ ಮಾಡಿದ್ಲು. ಸಂವಿಧಾಗೆ ಲಿಂಡಿಟ್ ಚಾಕ್ಲೇಟ್ಸ್ ಅಂದರೆ ತುಂಬಾ ಇಷ್ಟ. ಮನೇಲೇ ಪ್ಲ್ಯಾನ್ ಮಾಡಿದ್ಲು ಏರ್ಪೋರ್ಟಲ್ಲಿ ಲಿಂಡಿಟ್ ಚಾಕ್ಲೇಟ್ಸ್ ತೊಗೋಬೇಕು ಅಂತ. ತೊಗೊಂಡ್ಲು, ಬಿಟ್ಬಿಡ್ತಾಳೆ ಅವಳು, ತೊಗೊಂಡ್ಲು ಕೂಡ ಅಲ್ಲಿ. ಇಲ್ಲಿ ನೋಡಿ, ಟ್ರೈ ಕಲರ್ನಲ್ಲಿ ಆ ಪ್ಲ್ಯಾಂಟ್ಸ್ಗಳನ್ನು ಹೇಗೆ ಆರ್ಗನೈಸ್ ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ಆ್ಯಕ್ಚುಲಿ ನೋಡೋದಕ್ಕೆ. ಮತ್ತು ಈ ಸಂದರ್ಭ ನಾನು ಸುನಿಲ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರ ಬ್ಯುಸಿ ವರ್ಕ್ ಸ್ಕೆಡ್ಯೂಲ್ ಮಧ್ಯೆನೂ ಕೂಡ ಫ್ರೀ ಮಾಡಿಕೊಂಡು ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಅವ್ರು ಇಲ್ಲಿಗೆಲ್ಲ ಪ್ಲೇಸಸ್ಗೆ ಕರ್ಕೊಂಡು ಬರೋದು ನನಗೆ ಭಾಳನೇ ಖುಷಿ ಆಗುತ್ತೆ. ಅವರು ಫ್ಯಾಮಿಲಿಗೆ ಕೊಡ್ತಕ್ಕಂಥ ಇಂಪಾರ್ಟೆನ್ಸ್ ಅವೆಲ್ಲ ನಿಜವಾಗ್ಲೂ ನನಗೆ ತುಂಬ ಖುಷಿ ಅನಿಸುತ್ತೆ. Thank you Sunil. ದೊಡ್ಡಮ್ಮಗೂ ತುಂಬ ಖುಷಿ ಆಯಿತು ಅವರು ಏರ್ಪೋರ್ಟೆಲ್ಲ ನೋಡಿಬಿಟ್ಟು. ಅಲ್ಲಿ ಆ ಟ್ರೈ ಕಲರ್ ಫ್ಲವರ್ಸ್ ಮುಂದೆ ಒಂದು ಫೋಟೋಸ್ಗಳು ಕೂಡ ತಗೊಂಡ್ವಿ. ಹಾಗೆ ಸ್ವಲ್ಪ ಅಲ್ಲಿ ಇಲ್ಲೆಲ್ಲ ಅಡ್ಡಾಡಿದ್ವಿ ಅಲ್ಲಿ.
I know you feel this movement right here. You just be vibing, reaching, reaching for something within you. I know you feel this movement right here. You just be vibing, reaching, reaching for something within you.
ಏರ್ಪೋರ್ಟಲ್ಲಿ ಒಂದು ಮ್ಯೂಸಿಕ್ ಕಾನ್ಸರ್ಟ್ ನಡೀತಾ ಇತ್ತು. ಸರಿ, ನಾವು ಒಂದು ಸತಿ ನೋಡ್ಕೊಂಬರೋಣ ಅಂತ ಅಲ್ಲಿಗೆ ಹೊರಟ್ವಿ. ಅಲ್ಲಿಂದ ಹಾಗೆ ಹೊರಟ್ವಿ ನಾವು. ಅಲ್ಲಿ ಪಾಟ್ಸ್ಗಳನ್ನು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿಟ್ಟಿದ್ರು ಗೊತ್ತಾ, ಮತ್ತು ಎಷ್ಟು ಕಲರ್ಫುಲ್ ಇದ್ವು ಫ್ಲವರ್ಸ್ಗಳು. ನಮ್ಮ ದೊಡ್ಡಮ್ಮನ ಕೇಳಿದೆ, ಏರ್ಪೋರ್ಟಲ್ಲಿ ನಿನಗೆ ಏನು ಇಷ್ಟ ಆಯಿತು ದೊಡ್ಡಮ್ಮ ಅಂತ. ಅಲ್ಲಿಟ್ಟಿದ್ರಲ್ಲ ಪ್ಲ್ಯಾಂಟ್ಸು, ಆ ಫ್ಲವರ್ಸು, ಕಲರ್ಫುಲ್ ಫ್ಲವರ್ಸ್, ಅದು ನನಗೆ ಭಾಳ ಇಷ್ಟ ಆಯಿತು ಅಂತ ಹೇಳಿದರು. ಪರ್ಸ್ನಲಿ ನನಗೂ ಕೂಡ ಅದೇ ಇಷ್ಟ ಆಗಿದ್ದು. airport ಎಸ್ ಚೆನ್ನಾಗಿದೆ, ಜೊತೆಗೆ ಆ ಫ್ಲವರ್ಸ್ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಆ ಕಲರ್ಸ್ ಎಲ್ಲ ನನಗೆ ತುಂಬಾ ಅಟ್ರ್ಯಾಕ್ಟ್ ಆಯಿತು. ಅವರು ಹಳ್ಳಿಯಿಂದ ಬಂದವರು, ಖಂಡಿತವಾಗ್ಲೂ ಅವರು ಕೂಡ ಪ್ಲ್ಯಾಂಟ್ಸನ್ನು ಇಷ್ಟಪಟ್ಟೇ ಪಡ್ತಾರೆ. ಹಾಗೆ ಓಡಾಡ್ತಾ ಇದ್ವಿ. ಸನ್ಸೆಟ್ ಆಗ್ತಾ ಅಲ್ಲಿ ಓಡಾಡೋದು, ಆ ಲೈಟ್ ಮ್ಯೂಸಿಕ್ ಏನು ಬರ್ತಾಯಿತ್ತು, ಭಾಳ ಖುಷಿ ಅನಿಸ್ತಾ ಇತ್ತು ಅಲ್ಲಿ ಓಡಾಡೋದಕ್ಕೆ. ಎಷ್ಟು ಓಡಾಡಿದ್ರು ನಮಗೆ ಸುಸ್ತೇ ಆಗಲಿಲ್ಲ ಅಂತ ಹೇಳ್ಬೋದು. ಸಂವಿಧಾ ಕೂಡ ತುಂಬ ಎಂಜಾಯ್ ಮಾಡಿದ್ಲು. ಪರ್ಸ್ನಲಿ ನಾನು ತುಂಬ ಎಂಜಾಯ್ ಮಾಡಿದೆ.
언젠가부터였을까, 기다림의 끝에 너를 만났고 모든 게 새로
ನೋಡಿ ಅವರು ಮತ್ತೆ ಫೈನಲಿ ಹೋಗಿ ನಿಂತ್ಕೊಂಡಿದ್ದೆ ಮತ್ತು ಯಾವುದೋ ಒಂದು ಹೂವಿನ ಬಳ್ಳಿ ಹತ್ರ ಅದನ್ನು ನೋಡ್ತಾ ಇದ್ದಾರೆ. ಅದು ಯಾವ ಥರದ ಫ್ಲವರ್, ಅದು ಕಲರ್ ಚೆನ್ನಾಗಿದೆ, ನಮ್ಮೂರಲ್ಲಿದೆ ನಿಮ್ಮೂರಲ್ಲಿದೆ, ಅದೇ ಥರ ಡಿಸ್ಕಸ್ ಮಾಡ್ತಾಯಿದ್ರು. ಅದನ್ನು ಮುಟ್ಟು ಕೂಡ ನೋಡಿದರು, ಅದು ಹೇಗಿದೆ, ಯಾವ ಥರದ ಫ್ಲವರ್ ಅಂತ. ಹಾಗೆ ಅಲ್ವಾ, ಊರ ಕಡೆಯಿಂದ ಬಂದವ್ರಿಗೆ ಅದೇ ಥರನೇ ಫ್ಲವರ್ಸು, ಗಿಡ ಅವೇ ಇಷ್ಟ ಆಗೋದು. ಅಲ್ಲಿ ಫ್ಲ್ಯಾಗ್ ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ಅಂತ. airport ನಲ್ಲಿ ನಿಂತ್ಕೊಂಡಿರೋದು ನಮ್ಮ ದೇಶದ airport, ನಮ್ಮ Bangalore Airport. ಎಷ್ಟು ಹೆಮ್ಮೆ ಅನ್ನಿಸ್ತಾ ಇತ್ತು ಅಂತಂದರೆ, ನನ್ನ ದೇಶ ನನ್ನ ಹೆಮ್ಮೆ. ಇನ್ನೂ ನಮ್ಮ ಸಂವಿಧಾನ ಶಾಪಿಂಗ್ ಮುಗ್ದಿರಲಿಲ್ಲ, ಅವ್ರ ಅಜ್ಜಿಂದ್ರದ್ದು ಶಾಪಿಂಗ್ ಕೂಡ ಮುಗ್ದಿರಲಿಲ್ಲ. ಏನೇನೋ ಬ್ಯಾಗು ಅದು ಇದು ಅಂತ ಎಲ್ಲ ಭಾರಿ ನೋಡ್ತಾನೇ ಇದ್ದರು. ಸಂವಿಧಾನ ಅಂತೂ ಬಿಡಿ, ಸಿಕ್ಕಿದೆ ಚಾನ್ಸ್ ಅಂತ ಇಡೀ ಶಾಪ್ ತುಂಬ ಓಡಾಡ್ತಾ ಇದ್ಲು. ಅದು ಪಾಪ ಇದು ಪಾಪ, ಇದು ತಗೊಳ್ಳೋಣ ಅದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಓಡಾಡ್ತಾನೇ ಇದ್ಲು. ಮಕ್ಕಳೇ ಹಾಗಲ್ವಾ. ಹೊರಗಡೆ ಸನ್ಸೆಟ್ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಣ್ರಿ. ಆ ಸೂರ್ಯ, ಅದ್ರ ಸುತ್ತಲೂ ಆ ಕೆಂಪು, ಆ ಸಂಜೆಯ ರಂಗಿನ ಓಕುಳಿ, ಆ ಇಡೀ airport ತುಂಬ ಹಬ್ಬಿತ್ತು ಅಂತಲೇ ಹೇಳ್ಬೋದು. ಸಂವಿಧಾನ ನಾವೆಲ್ಲ ಎಷ್ಟು ಖುಷಿಪಟ್ವಿ ಅದನ್ನು ನೋಡಿ. ಆ ಸನ್ಸೆಟ್ ಅಂದರೆ ಸೂಪರಾಗಿತ್ತು. ಈಗ ನಾವು ಟರ್ಮಿನಲ್ 1ಇಂದ ಮತ್ತೆ ಟರ್ಮಿನಲ್ 2ಗೆ ಇದೇ ಬಸ್ನಲ್ಲಿ ಹೊರಟ್ವಿ. ಕಾರಣ ಅಲ್ಲಿ ಲೈಟ್ ಹಾಕಿದಾಗ ಹೇಗೆ ಕಾಣಿಸ್ತಾ ಇತ್ತು ಟರ್ಮಿನಲ್ 2 ಅನ್ನೋದು ನಮ್ಮ ದೊಡ್ಡಮ್ಮಂಗೆ ತೋರಿಸ್ಬೇಕಾಗಿತ್ತು. ಇದು ನಾನು ಬಸ್ನಿಂದ ಶೂಟ್ ಮಾಡಿರ್ತಕ್ಕಂಥ ವೀಡಿಯೋ. ಇನ್ನೇನು ಬಸ್ ಸ್ಟಾರ್ಟ್ ಆಗ್ತಾ ಇದೆ, ಈಗ ತೋರಿಸ್ತಾ ಇದ್ದೀನಲ್ಲ, ಇದೊಂದು ಪ್ಯಾಸೇಜ್ ಅಥವಾ ಟನಲ್ ಥರ ಏನು ಕಾಣಿಸ್ತಾ ಇದೆ, ಇದ್ರ ಥ್ರೂ ಕೂಡ ನಾವು ಟರ್ಮಿನಲ್ 2ಗೆ ಹೋಗ್ಬೋದು ಅಥವಾ ಬಸ್ ಮುಖಾಂತರ ಕೂಡ ನಾವು ಹೋಗ್ಬೋದು. ನಾವು ಆಪ್ಟ್ ಮಾಡಿದ್ದು ಬಸ್, ಕಾರಣ ಅವರಿಬ್ಬರು ನಡೆಯೋಕ್ಕಾಗಲ್ಲ ಅಂದರು, ಹಾಗಾಗಿ ಬಸ್ ಥ್ರೂ ಹೋಗ್ತಾ ಇದ್ದೀವಿ. ಇದು ಬಸ್ಸಿಂದ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಬಸ್ ಸ್ಟಾರ್ಟ್ ಆಗುತ್ತೆ, ಬನ್ನಿ ನೋಡೋಣ. ಥ್ರೂ ಔಟ್ the way ಹೇಗೆ ಕಾಣಿಸುತ್ತೆ, ಹೇಗಿದೆ ಅಂತ ನಾನು ಕೂಡ ನೋಡಿಲ್ಲ, ಫಸ್ಟ್ ಟೈಮ್ ಇದು ನೋಡ್ತಾ ಇರೋದು, ನಿಮಗೂ ತೋರಿಸ್ತೀನಿ. ಈಗ ಟರ್ಮಿನಲ್ 1ಇಂದ ಹೊರಟ್ವಿ. ದೂರದಿಂದ airport ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. terminal 1 airport ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಸನ್ಸೆಟ್ಗೂ, ಆ airport ಇರೋ ರೀತಿಗೂ ಮತ್ತು ಆ ಲೈಟಿಂಗ್ಸ್ಗೂ ವಾವ್, ಸೂಪರಾಗಿ ಕಾಣಿಸ್ತಾ ಇತ್ತು.
I know you feel this movement right here. You just be vibing, reaching, reaching for something within you. I know you feel this movement right here. You just be vibing, reaching, reaching for something within you.
ನೋಡಿ, ದೂರದಿಂದ ಟರ್ಮಿನಲ್ 2 ಕಾಣಿಸ್ತಾ ಇದೆ. ಆ ಲೈಟ್ಸಲ್ಲಿ ಜಗಮಗ ಅಂತ ಹೊಳಿತಾ ಇತ್ತು ಟರ್ಮಿನಲ್ 2.
ಈ ಕಡೆ ಎಲ್ಲ ನಾನು ದೊಡ್ಡಮ್ಮಂಗೆ ಮತ್ತು ಮಮ್ಮಿಗೆ ತೋರಿಸ್ತಾ ಇದ್ದೆ, ನೋಡಿ ಅಲ್ಲಿ ಫ್ಲೈಟ್ಸ್ ಎಲ್ಲ ಹೇಗೆ ನಿಂತ್ಕೊಂಡಿದೆ ಅಂತ ಅಂದ್ಬಿಟ್ಟು ಅವರು ಅದನ್ನು ನೋಡ್ತಾ ಇದ್ದರು. airport ಬಂದೇ ಬಿಡ್ತು. ನಮ್ಮ ದೊಡ್ಡಮ್ಮಂಗೆ ತೋರಿಸ್ದೆ, ನೋಡು ಹೇಗೆ ಕಾಣಿಸ್ತಾ ಇದೆ ದೂರದಿಂದ ಅಂತ. ನಮ್ಮ ದೊಡ್ಡಮ್ಮ ಹೇಳಿದ್ರು, ಅಬ್ಬ ಇದೇನಿದೆ airport ೋ ಅಥವಾ ಅರಮನೆನೋ ಅಂತ ಹೇಳ್ತಾ ಇದ್ರು. ಆ ರೀತಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ airport. ಲೈಟ್ಸ್ ಆನ್ ಆಗೋದಕ್ಕಿಂತ ಮುಂಚೆ ಹೇಗೆ airport ಕಾಣಿಸ್ತಾ ಇತ್ತು ಅನ್ನೋದನ್ನು ಕೂಡ ದೊಡ್ಡಮ್ಮಂಗೆ ತೋರಿಸಿದ್ವಿ. ಇದು ಲೈಟ್ ಆನ್ ಮಾಡಿದ್ಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂತ ಕೂಡ ತೋರಿಸಿದ್ವಿ. ಅವ್ರು ಹೇಳಿದರು, ಆಹಾ ಎಷ್ಟು ಚೆನ್ನಾಗಿದೆ, ಲೈಟ್ಸ್ ಆನ್ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ, ಸಿಂಗಾರಗೊಂಡಿರೋಂಥ ಮದುಮಗಳ ಥರ ಕಾಣಿಸ್ತಾ ಇದೆ ಅಂತಲೇ ಹೇಳಿದರು. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ನಮ್ಮ Bangalore Airport. ಎಷ್ಟು ಸಾರಿ ನೋಡಿದ್ರು ನೋಡ್ತಾನೇ ಇರೋಣ ಅಂತ ಅನಿಸುತ್ತೆ.
I know you feel this movement right here. You just be vibing, reaching, reaching for something within you.
ಹಾಗೆ ನಮ್ಮ ಮಮ್ಮಿ ಮತ್ತು ದೊಡ್ಡಮ್ಮನಿಗೆ ಸಂವಿದಾಗಿ ಎಲ್ಲ ನಿಂತಿರೋ ಫ್ಲೈಟ್ಸ್, ಹಾರ್ತಿರೋ ಫ್ಲೈಟ್ಸ್ ಎಲ್ಲದನ್ನು ತೋರಿಸ್ಕೊಂಡು ಅಲ್ಲಿಂದ ನಾವು ಇನ್ನೇನು ಹೊರಟ್ವಿ. ಅವ್ರಿಗೂ ಕೂಡ ಫ್ಲೈಟ್ಸ್ ಎಲ್ಲ ನೋಡಿ ಹತ್ತಿರದಿಂದ ಭಾಳ ಖುಷಿ ಆಯಿತು, airport ನೋಡಿ ಖುಷಿ ಆಯಿತು. ಅಷ್ಟೇ ಬೇರೆಯವ್ರಿಗೆ ತೋರಿಸೋದ್ರಲ್ಲಿ ಏನೋ ಒಂದು ಖುಷಿ, ಅವ್ರು ನೋಡಿ ಖುಷಿ ಪಟ್ಟಾಗ ನಮ್ಗೆ ಇನ್ನೂ ಹೆಚ್ಚು ಖುಷಿ ಆಯಿತು. ವಿಡಿಯೋ ನೋಡಿರೋ ನಿಮಗೂ ಕರ್ಕೊಂಬಂದಿರೋ ಸುನಿಲ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Take care, bye.